Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮನಸ್ಸಿಲ್ಲದ ಶಾಂತಿ, ಮನಸ್ಸಿಲ್ಲದ ಸಂಪತ್ತು, ಆರೋಗ್ಯವಿಲ್ಲದ ಆಯುಷ್ಯು, ಅರ್ಥ ಮಾಡಿಕೊಳ್ಳದ ಸಂಬಂಧ, ಅಕ್ಕರೆ ಇಲ್ಲದ ಸ್ನೇಹ, ಇದ್ದರೂ ಅಷ್ಟೇ ಇಲ್ಲದಿದ್ದರೂ ಅಷ್ಟೇ ಅಲ್ವಾ? ಏನೇ ಇದ್ದರೂ ತಾನೇ ಏನು, ಏನೇ ಬಿಟ್ಟರು ತಾನೇ ಏನು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಸ್ವಾಮಿ ವಿವೇಕಾನಂದ ಬಗ್ಗೆ ತಿಳ್ಕೊಳ್ಳೋಣ. ಯಾವತ್ತೂ ಜನವರಿ ಹನ್ನೆರಡು ಸ್ವಾಮಿ ವಿವೇಕಾನಂದರ ಜಯಂತಿ ಆಗತ್ತೆ. ಹೀಗಾಗಿ ಪ್ರತಿ ವರ್ಷ ಜನವರಿ ಹನ್ನೆರಡರಂದು ರಾಷ್ಟ್ರೀಯ ಯುವ ದಿನವನ್ನು ಆಚರಿಸ ಮಾಡಿ ಆಚರಣೆ ಮಾಡ್ತೀವಿ. ಈ ಸ್ಫೂರ್ತಿದಾಯಕ ಹನ್ನೆರಡನೇ ತಾರೀಕು ಅದನ್ನು ನಾವೆಲ್ಲ ಶುಭಾಶಯ ಕೋರಬೇಕು, ಗೊತ್ತಾಯ್ತಾ? ಯಾವತ್ತೇ ಆಗಲಿ ಪ್ರತಿ ವರ್ಷ ಜನವರಿ ರಾಷ್ಟ್ರೀಯ ಯುವ ದಿನ ಜ್ಞಾನದ ದೀವಿಗೆ ಹಚ್ಚುವ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಪ್ರತಿ ವರ್ಷ ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹೀಗಾಗಿ ಜನವರಿ ಹನ್ನೆರಡು ಎಂಬುದು ಪ್ರತಿಯೊಬ್ಬರ ಪಾಲಿಗೆ ಮಹತ್ವದ ದಿನ. ಸಾರ್ಥಕ ಜೀವನವನ್ನು ನಡೆಸಲು ಬೇಕಾದ ಸ್ಫೂರ್ತಿಯನ್ನು ಈ ದಿನದಂದು ನಾವು ಪಡೆಯಬಹುದು. ಸ್ವಾಮಿ ವಿವೇಕಾನಂದರು ಭಾರತದ ಶ್ರೇಷ್ಠ ಆಧ್ಯಾತ್ಮಿಕ ನಾಯಕರು ಹಾಗೂ ಚಿಂತಕರಲ್ಲಿ ಒಬ್ಬರು. ತನ್ನ ತತ್ವ ಆದರ್ಶಗಳಿಂದಲೇ ಸ್ವಾಮಿ ವಿವೇಕಾನಂದರು ಎಲ್ಲರ ಗಮನ ಸೆಳೆದಿದ್ದಾರೆ. ಸ್ವಾಮಿ ವಿವೇಕಾನಂದರು ಮಾತುಗಳು ಬೋಧನೆಯ ಇಂದಿಗೂ ಪ್ರಸ್ತುತ. ಇತರ ಚಿಂತನೆಗಳು, ಆದರ್ಶಗಳು ಯುವ ಜನರ ಮೇಲೆ ಆಳವಾದ ಪ್ರಭಾವವನ್ನು ಬೀರುತ್ತದೆ. ಇದೇ ಕಾರಣದಿಂದ ಸ್ವಾಮಿ ವಿವೇಕಾನಂದರು ಜಯಂತಿಯನ್ನು ರಾಷ್ಟ್ರೀಯ ಯುವ ದಿನವೆಂದು ಆಚರಣೆ ಮಾಡ್ತೀವಿ. ವಿವೇಕಾನಂದರು ಕಿರುಪರಿಚಯ ಏನಂದರೆ, ಕೋಲ್ಕತ್ತಾದ ವಿಶ್ವನಾಥ ದತ್ತ ಹಾಗೂ ಭುವನೇಶ್ವರಿ ದೇವಿ ದಂಪತಿ ಪುತ್ರರಾಗಿ ಸಾವಿರದ ಎಂಟುನೂರ ಅರವತ್ತೊಂಬತ್ತು ಜನವರಿ ಅರವತ್ತ್ಮೂರು ಜನವರಿ ಸಾವಿರದ ಎಂಟುನೂರ ಅರವತ್ತ್ಮೂರರ ಜನವರಿ ಹದಿಮೂರು ಹನ್ನೆರಡರಂದು ಜನಿಸಿದ ವಿವೇಕಾನಂದರ ಮೊದಲ ಹೆಸರು ನರೇಂದ್ರನಾಥ ದತ್ತ. ಬಳಿಕ ಇವರು ವಿವೇಕಾನಂದ ಎಂಬ ಹೆಸರಿನಿಂದ ಜಗದ್ವಿಖ್ಯಾತಿಗೊಳಿಸಿದರು. ಗುರುಗಳಾದ ರಾಮಕೃಷ್ಣ ಪರಮಹಂಸರು ತೋರಿದ ಜ್ಞಾನದ ಬೆಳಕಿನಲ್ಲಿ ಬೆಳೆದ ವಿವೇಕಾನಂದರು ಕಾಲ್ನಡಿಗೆಯಲ್ಲಿ ದೇಹ ದೇಶದ ಮೂಲೆ ಮೂಲೆಯಲ್ಲಿ ಸಂಚರಿಸಿ ಎಲ್ಲರಿಗೂ ಸ್ಫೂರ್ತಿ ತುಂಬುತ್ತಿದ್ದರು. ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಚಿಕಾಗೋದಲ್ಲಿ ಸ್ವಾಮಿ ವಿವೇಕಾನಂದರು ಮಾಡಿದ ಭಾಷಣ ಇಂದಿಗೂ ವಿಖ್ಯಾತಿ. ರಾಷ್ಟ್ರ ಪ್ರೇಮ, ಭಾರತೀಯ ಸಂಸ್ಕೃತಿಯ ಆಳವಾದ ಜ್ಞಾನ ಹೊಂದಿದ್ದ ವಿವೇಕಾನಂದರು ಇಂದಿಗೂ ಎಂದೆಂದಿಗೂ ಎಲ್ಲರಿಗೂ ಸ್ಫೂರ್ತಿ. ಇಂತಹ ಮಹತ್ವದ ದಿನದಂದು ಹಂಚಿಕೊಳ್ಳಲು ಬೇಕಾದ ಶುಭಾಶಯ ಸಂದೇಶಗಳು ಹಾಗೂ ಸ್ವಾಮಿ ವಿವೇಕಾನಂದರು ಕೆಲವೊಮ್ಮೆ ಸಂದೇಶಗಳು ಹೇಳಿದ್ದಾರೆ. ಸ್ವಾಮಿ ವಿವೇಕಾನಂದ ಜಯಂತಿಯನ್ನು ಈ ಸಂದರ್ಭದಲ್ಲಿ ಸವಾಲುಗಳು ಜಯಿಸುವ ಮತ್ತು ಜೀವನದ ಉದ್ದೇಶಗಳನ್ನು ಸಾರ್ಥಕಗೊಳಿಸಲು ಶಕ್ತಿ ನಮಗೆ ನಿಮ್ಮದಾಗಲಿ ನಮಗೆ ಬೇಕು. ರಾಷ್ಟ್ರೀಯ ಯುವ ದಿನವನ್ನು ನಾವು ಆಚರಣೆ ಮಾಡಲೇಬೇಕು. ಈ ಶುಭ ಕ್ಷಣ ಸ್ವಯಂ ಅನ್ವೇಷಣೆ, ಸುಜ್ಞಾನ ಮತ್ತು ನಿಮ್ಮ ನಮ್ಮ ಕನಸುಗಳು ಹೆಜ್ಜೆ ಇಡಲು ಬೇಕಾದ ಧೈರ್ಯ ತುಂಬುವ ದಿನವಾಗಿರಲಿ ಅಂತ ಹೊತ್ತು ದಿನವಾಗಲೇಬೇಕು.
ನಮಗೆ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ನಾವು ಹನ್ನೆರಡನೇ ತಾರೀಕು ಪ್ರತಿ ವರ್ಷ ಆಚರಣೆ ಮಾಡಬೇಕು. ಸ್ವಾಮಿ ವಿವೇಕಾನಂದರು ನಿರ್ಭಯತೆ ಮತ್ತು ಸಹಾನುಭೂತಿಯನ್ನು, ಆದರ್ಶಗಳು, ಗುರಿ ಮತ್ತು ಸಾರ್ಥಕತೆಯನ್ನು ಜೀವನದ ಕಡೆಗೆ ನಿಮ್ಮನ್ನು ಅದು ಕರೆದೊಯ್ಯುತ್ತೆ, ದಾರಿದೀಪವಾಗತ್ತೆ. ರಾಷ್ಟ್ರೀಯ ಯುವ ದಿನವನ್ನು ನಾವು ಆಚರಣೆ ಮಾಡಬೇಕು. ಸಮಾಜಕ್ಕೆ ಧನಾತ್ಮಕ ಕೊಡುಗೆಯನ್ನು ನೀಡಲು ಸ್ವಾಮಿ ವಿವೇಕಾನಂದರು ತತ್ವ ಆದರ್ಶಗಳು ಎಲ್ಲರಿಗೂ ಸ್ಫೂರ್ತಿ ತುಂಬತ್ತೆ. ಸರ್ವರಿಗೂ ರಾಷ್ಟ್ರೀಯ ದಿನದ ಅವತ್ತು ಶುಭಾಶಯ ಕೋರ್ಕೊಳ್ಳೋಣ. ಈ ಶುಭದಾಯಕ ದಿನದಂದು ಸ್ವಾಮಿ ವಿವೇಕಾನಂದರು ಬೋಧನೆಯ ಶ್ರೇಷ್ಠತೆಯನ್ನು ಶ್ರಮಿಸಲು ಹಾಗೂ ಸಮಾಜದ ಮೇಲೆ ಧನಾತ್ಮಕ ಪ್ರಭಾವ ಬೀರಲು ನೀವು ಅವರನ್ನು ಪ್ರೇರಣೆ ಮಾಡ್ತಾರೆ. ಎಲ್ಲರಿಗೂ ಅವತ್ತು ಇದು ಮಾಡೋಣ. ಸ್ವಾಮಿ ವಿವೇಕಾನಂದರು ಸಂದೇಶ ಏನೇನು ಹೇಳಿ, ಎದ್ದೇಳಿ, ಗುರು ಮುಟ್ಟುವ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಹೃದಯ ಹಾಗೂ ಮೆದುಳಿನ ನಡುವಿನ ಸಂಘರ್ಷಗಳಲ್ಲಿ ನೀವು ನಿಮ್ಮ ಹೃದಯವನ್ನು ಅನುಸರಿಸಿ. ದಿನದಲ್ಲಿ ಒಮ್ಮೆಯಾದರೂ ನಿಮ್ಮೊಂದಿಗೆ ನೀವೇ ಮಾತನಾಡಿಕೊಳ್ಳಿ. ಇಲ್ಲದಿದ್ದರೆ ಒಟ್ಟಿನಲ್ಲಿ ಒಬ್ಬ ಅದ್ಭುತ ವ್ಯಕ್ತಿಯನ್ನು ನೀವು ಕಳೆದುಕೊಳ್ಳುತ್ತೀರಿ. ನಿಮ್ಮನ್ನು ನೀವು ನಂಬುವವರೆಗೂ ನಿಮಗೆ ದೇವರ ಮೇಲೆ ನಂಬಿಕೆ ಇರಬಾರದು. ನಾವು ಏನಾಗಿದ್ದೇವೋ ಅದು ನಮ್ಮ ವಿಚಾರಗಳಿಂದಲೇ. ಹೀಗಾಗಿ ನೀವು ಏನು ವಿಚಾರ ಮಾಡುತ್ತೀರಿ ಎಂಬ ಬಗ್ಗೆ ಗಮನ ಇರಲಿ. ಯಾರು ನಿಮಗೆ ಕಲಿಸಲಾರರು, ಯಾರೂ ನಿಮ್ಮನ್ನು ಆಧ್ಯಾತ್ಮಿಕ ವ್ಯಕ್ತಿಗಳನ್ನಾಗಿ ಮಾಡಲಾರರು. ನಿಮಗೆ ನಿಮ್ಮ ನೀವೇ ಗುರುಗಳು. ನಿಮ್ಮ ಅನ್ ಆತ್ಮ ಹೊರತುಪಡಿಸಿ ಬೇರೆ ಯಾವ ಗುರುವೂ ಇಲ್ಲ. ನಿಮ್ಮ ದೇಶಕ್ಕೆ ಯಾರಕರೂ ಬೇಕು. ನೀವು ಯಾವಾಗಲೂ ನಾಯಕರಾಗಿ ಕೆಲವು ಕೆಲಸ ಮಾಡುವುದು ನಿಮ್ಮ ಕರ್ತವ್ಯ. ಆಗ ಪ್ರತಿಯೊಂದು ನಿಮ್ಮನ್ನು ಅನುಸರಿಸಿಕೊಂಡು ಬರುತ್ತದೆ. ಒಂದು ಉದ್ದೇಶದ ಬಗ್ಗೆ ಯೋಚಿಸಿ, ಆ ಉದ್ದೇಶವನ್ನು ನಿಮ್ಮ ಜೀವನವನ್ನಾಗಿ ಮಾಡಿಕೊಳ್ಳಿ. ಅದರ ಬಗ್ಗೆ ಯೋಚಿಸಿ, ಅದರ ಬಗ್ಗೆ ಕನಸು ಕಾಣಿ, ಅದೇ ಉದ್ದೇಶದ ಮೇಲೆ ಬದುಕಿ. ನಿಮ್ಮ ಮೆದುಳು, ಸ್ಥಾಯಿಗಳು, ಸ್ನಾಯುಗಳು, ನರ ನರಗಳು, ದೇಹದ ಪ್ರತಿಯೊಂದು ಭಾಗದು ಅದೇ ಉದ್ದೇಶ ತುಂಬಿರಲಿ ಮತ್ತು ಉಳಿದೆಲ್ಲ ವಿಚಾರಗಳನ್ನು ಬಿಟ್ಟುಬಿಡಿ. ಅದು ಯಶಸ್ಸಿನ ಕಡೆಗೆ ಇದು ಮಾಡಿ. ಏಕಾಗ್ರತೆಯನ್ನು ಶಕ್ತಿಯ ಜ್ಞಾನದ ವಿಧಿಯನ್ನು ತಲುಪುವ ಏಕೈಕ ಕೀಲಿ ಕೈಯಾಗಿದೆ. ನಾವು ಎಷ್ಟು ಹೆಚ್ಚು ಹೊರಬಂದು ಇತರರಿಗೆ ಒಳ್ಳೆಯದನ್ನು ಮಾಡುತ್ತೇವೆಯೋ ಅಷ್ಟು ನಮ್ಮ ಹೃದಯ ಶುದ್ಧವಾಗುತ್ತದೆ ಮತ್ತು ಅಂಥವರಲ್ಲಿ ದೇವರು ಇರುತ್ತಾನೆ. ನಮ್ಮ ಜೀವನದಲ್ಲಿ ಸವಾಲುಗಳು ಎದುರಿಸಲು ಸಿದ್ಧ ನಾವು ಸಿದ್ಧರಾಗಿರಬೇಕು. ನಾವು ಗೆದ್ದರೆ ಎಲ್ಲರೂ ಮುನ್ನಡೆಯಬಹುದು. ಒಂದೊಮ್ಮೆ ನೀವು ಸೋತ ಮಾರ್ಗದರ್ಶನ ಮಾಡಬಹುದು ಅಲ್ವಾ? ನಾವು ಯಾವಾಗಲೂ ಒಂದು ನಮ್ಮ ಸ್ವಾಮಿ ವಿವೇಕಾನಂದ ಹಾಕಿಕೊಟ್ಟ ದಾರಿಯಲ್ಲಿ ನಾವು ಪರ ಪರಮಹಂಸರು, ಸ್ವಾಮಿ ವಿವೇಕಾನಂದರು ಇವರೆಲ್ಲ ಹಾಕಿಕೊಟ್ಟರ ದಾರಿನಲ್ಲಿ ನಾವು ನಡೆದರೆ ಒಳ್ಳೆಯದು. ಅದೇ ಇವತ್ತು ನಾವು ದಿನಪಂಚಾಂಗ ತಿಳ್ಕೊಂಡು ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣಪಕ್ಷ, ತಿಥಿ ಅಮಾವಾಸ್ಯೆ, ರಾತ್ರಿ ಒಂದು ಗಂಟೆ, ಸ್ವ ನಕ್ಷತ್ರ ಪೂರ್ವಾಷಾಢ, ಹಗಲು ಹತ್ತು ಇಪ್ಪತ್ತಾರು, ಮಳೆ ಉತ್ತರಾಷಾಢ ಮೂರನೇ ಪಾದ, ರಾಹುಕಾಲ ನಾಲ್ಕು ಐವತ್ತರಿಂದ ಆರು ಹದಿನೆಂಟು, ಗುಳಿಕ ಕಾಲ ಮೂರು ಇಪ್ಪತ್ತಾರರಿಂದ ನಾಲ್ಕು ಐವತ್ತೆರಡು, ಯಮಗಂಡ ಕಾಲ ಹನ್ನೆರಡು ಮೂವತ್ತ್ನಾಲ್ಕರಿಂದ ಎರಡು ಗಂಟೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿದ್ರು, ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಕೂಡ ಫಾರ್ವರ್ಡ್ ಮಾಡಿ. ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.